ಸವಿಸ್ತಾರವಾಗಿ ಹೇಳಿದ್ರಿ, ಆಹಾರ ಮೊಟ್ಟೆ ಕೊಡ್ತೀವಿ, ಕೋಳಿ ಮೊಟ್ಟೆ ಕೊಡ್ತಾ ಇದ್ದಾರೆ, ಮೊಟ್ಟೆ ಕೊಡ್ತಾ ಇದ್ದಾರೆ. ಅದೇ ನೋಡಿದ್ರೆ ಕೆಟ್ಟಿರ್ತಕ್ಕಂಥ ಮೊಟ್ಟೆ, ಅದನ್ನ ಈ ತರ ಶೇಕ್ ಮಾಡಿ ಅಳಗಾಡ್ಸಿ ನೋಡಿದಾಗ ಒಳಗೆಲ್ಲ ಅಳ್ಳಾಡ್ತದೆ, ಅಂದ್ರೆ ಶೇಕ್ ಶಬ್ದ ಬರ್ತದೆ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ. ಅಂತ ಮೊಟ್ಟೆಗಳು ಪ್ರ ಪ್ರೊವೈಡ್ ಆಗ್ತಾ ಇದೆ.
ಒಳ್ಳೇದು.
ಕೇಳಿದ್ರ ಹದಿನೈದು ದಿನ ಇಪ್ಪತ್ತು ದಿನ ಆಯ್ತು ಅಂತ ಹೇಳ್ತಿದ್ರೆ. ಇದು ಇಲಾಖೆಯಿಂದ ಇಲ್ಲಿ ಏನ್ ಹೇಳ್ತಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರಿಗೆ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಇಲ್ಲ, ಇಲಾಖೆಯಿಂದ ಬಂದು ಕೊಡ್ತಕ್ಕಂಥ ಮೊಟ್ಟೆಯನ್ನ ಆ ಮಕ್ಕಳಲ್ಲಿ ಬೇಯಿಸ್ಬಿಟ್ಟು ಕೊಡ್ತಾರೆ. ಒಂದು. ಎರಡನೇದು ಏನಾಗಿದೆ, ಆಹಾರದ ಬಗ್ಗೆ ಮಾತಾಡ್ತೀನಿ. ಇವತ್ತು ಅವ್ರು ತಂದಿರ್ತಕ್ಕಂಥದ್ದು ಉಪ್ಪಿಟ್ಟಾಗಿರ್ಬೋದು, ಪುಷ್ಟಿ ಆಗಿರ್ಬೋದು, ಇವೆಲ್ಲ ಇಷ್ಟೊಂದು ಕಳಪೆ ಮಟ್ಟದಾಗಿರತಕ್ಕಂಥದ್ದು ನಿದರ್ಶನ ಅಂತಂದ್ರೆ, ಕಳೆದ ಕೆ ಡಿ ಪಿ ಸಭೆಯಲ್ಲಿ ಮಾನ್ಯ ಸಚಿವರು ತಂಗಡಿಗೆ ಸರ್ ಇದ್ದಾವಾಗ ಅವ್ರ ಹತ್ರ ನಾನು ಆಹಾರ ಪೊಟ್ಟಣಗಳನ್ನ ಬಿಚ್ಚಿ ನಾನು ಪ್ರದರ್ಶನ ಮಾಡಿದ್ದೆ. ಆಗ ನಾ ಹೇಳಿದ್ದೆ, ಇಲ್ಲಿ ಗೋಧಿ, ಅಕ್ಕಿ, ಸಕ್ಕರೆ, ರವೆ ಇವೆಲ್ಲ ನಿಮಿತ್ತ ಮೇಡಮ್ ನಾನ್ ನಾನ್ ನೋಡಿರ್ತಕ್ಕಂಥದ್ದು.
ನಾ ನಾ ಹೇಳಿನಲ್ಲ,
ಆಮೇಲೆ ಏನಾಗಿದೆ, ಅದನ್ನ ನಾನು ಒಂದು ಬೆಲ್ಲ ಅಂತಕ್ಕಂಥದ್ದು ನಾನು ತಂದಿದ್ದೀನಿ, ತೋರ್ಸ್ಲಾ ಮೇಡಮ್?
ಬೇಡ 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 ಹೇಮಲತಾ, ಬೇಡ ಬೇಡ್ರಿ ಹೇಮಲತಾ, ಉತ್ತರ ಹೇಳ ಬರ್ರಿ.
ಇಲ್ಲಿರ್ತಕ್ಕಂಥದ್ದು ಸರ್, ಇಲ್ಲಿ ಇಲ್ಲ. ಯಾಕಂದ್ರೆ ಸರ ನಲವತ್ತು ವರ್ಷದಲ್ಲಿ ಇರ್ತಕ್ಕಂಥ ಮಾಡ್ಬಾರ್ದು, ಹಾ ಸಾರಿ, ನಲವತ್ತು ವರ್ಷಗಳ ಬಗ್ಗೆ ಇತಿಹಾಸದ ಬಗ್ಗೆ ಆ ಅಂಗನವಾಡಿಗಳ ಬಗ್ಗೆ ಹೇಳ್ತಾ ಇದ್ದಾರೆ ಅಂತಂದ್ಮೇಲೆ ಇವತ್ತು ಆಹಾರದ ಬಗ್ಗೆನೂ ನಾವು ಗಮನ ಕೊಡ್ಬೇಕಲ್ಲ.
ಅಲ್ಲಲ್ಲ ಹೇಮಲತಾ ಬೇಡಿ, ತರಬಾರ್ದ್ರಿ, ಸದನದಲ್ಲಿ ತರಬಾರ್ದ್ರಿ.
ಇವತ್ತು ಕೊಳಿತಿರ್ತಕ್ಕಂಥ ತಟ್ಟೆ ಕೊಡ್ತಾ ಇದ್ದಾರೆ, ಹಾಲ್ ಕೊಡ್ತೀವಂತಾರ, ಹಾಲಿಲ್ಲ, ಚಕ್ಕೆ ಕೊಡ್ತಾರಂತ.
ಆಯ್ತಾಯ್ತು, ಪ್ರಶ್ನೆ ಕೇಳಿ, ಭಾಷಣ ಮಾಡ್ಬೇಡಿ, ಪ್ರಶ್ನೆ ಕೇಳಿ.
ಸರ್ ದಯವಿಟ್ಟು ತಡ್ರಿ ಸರ್, ನೀವು ಸ್ವಲ್ಪ, ನಾನು ಅಲ್ಲ ನಾನು ಮಾತಾಡಿದ ನೆಕ್ಸ್ಟ್ ಪ್ರಶ್ನೆಗಳಿದಾವೆ ಮೇಡಮ್ ಅವ್ರ ಹತ್ರ ಕೇಳ್ತಕ್ಕಂಥದ್ದು.
ಆಯ್ತು
ಇವೆಲ್ಲ ಉದಾಹರಣೆ ಹೇಳ್ತಾ ಇದ್ದಾರ. ಮೊಟ್ಟೆ ಕೊಡ್ತಿದಾರ, ಮೊಟ್ಟೆ ಸರಿಯಾಗಿಲ್ಲ. ಹಾಲ್ ಕೊಡ್ತಿದ್ರ, ಹಾಲಿಲ್ಲ. ಚಕ್ಕೆ ಕೊಡ್ತಿದಾರ, ಚಕ್ಕೆ ಇಲ್ಲ. ಬಾಳೆಹಣ್ಣು ಕೊಡ್ತಿದಾರ, ಬಾಳೆಹಣ್ಣಿಲ್ಲ.
ಸರಿ, ಸಚಿವರೇ ಸಚಿವರೇ ಸಚಿವರು ಉತ್ತರ ಹೇಳಿ
ಎಲ್ಲೋದು ಇವೆಲ್ಲ ಕೊಟ್ಟಿರ್ತಕ್ಕಂಥ ಚಿಕ್ಕಿ, ಶೇಂಗಾ ಚಿಕ್ಕಿ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಏನಾಗ್ತಾ ಇದೆ
ಮಾನ್ಯ
ಹೇಳಿ ಹೇಳಿ ನೋಡಿ, ಒಂದ್ ನಿಮಿಷ
ಅಂತಂದ್ರೆ,
ಮಾನ್ಯ ಸಭಾಪತಿಗಳೇ,
ಕೊಡಿ, ಹೇಳಿ ಉತ್ತರ ಹೇಳಿ. ಅವ್ರು ಕೇಳಿದಕ್ಕೆಲ್ಲ ಉತ್ತರ ಹೇಳಿ.
ಮಾನ್ಯ ಸದಸ್ಯರು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ನಾನು ಸದನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಮೇಡಮ್, ಒಂದ್ ಕೆಲಸ ಮಾಡಿ, ಒಂದ್ಸರಿ ಹೋದಾಗ ಅವ್ರು ಚೆಕ್ ಮಾಡಿ, ಅವ್ರು ಕರ್ಕೊಂಡೋಗಿ ಒಂದ್ ಯಾವ್ದಕ್ಕ ಭೇಟಿಯಾಗಿ ನಾನು ಏನ್ ಹೇಳ್ಯಾರ ಅವೆಲ್ಲ ಸರಿಪಡಿಸಿ ಸರಿಪಡಿಸಿ ಅವ್ರು ಏನ್ ಹೇಳ್ಯಾರ ಇಂಪಾರ್ಟೆಂಟ್ ಇಶ್ಯೂ
ಸರ್ ಖಂಡಿತ ಸರ್. ನಾನು ಒಂಚೂರು ಹೇಳಲಿಕ್ಕೆ ಬಿಡ್ಲಿಕ್ಕೆ ಹೇಳಿ.
ಹೇಳಿ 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 ಹೇಳಿ.
ಈಗ ಅವರು ಹೇಳಿದ್ರು, ನಾವು ಅಂಗನವಾಡಿಗೆ ಯಾವತ್ತೂ ಕೂಡ ರಜೆಯನ್ನ ಕೊಟ್ಟಿರ್ಲಿಲ್ಲ. ಬಹಳಷ್ಟು ಈ ಬಾರಿ ಬಿಸಿಲಿರೋದ್ರಿಂದ ನಲವತ್ತೈದು ದಿನ ನಾವು ಅಂಗ್ ಇಡೀ ರಾಜ್ಯದಲ್ಲಿ ಅಂಗನವಾಡಿಗಳಿಗೆ ರಜೆಯನ್ನ ಕೊಟ್ವಿ. ಆ ಮತ್ತೆ ಈ ತತ್ ಮೊಟ್ಟೆ ಬಗ್ಗೆ ಅವರು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ರೆ, ಮಟ್ ಮೊಟ್ಟೆಯನ್ನ ನಾವು ಸ್ಥಳೀಯವಾಗಿನೇ, ನಮ್ಮ ಒಂದು ಕಮಿಟಿ ಇರುತ್ತೆ, ಸ್ಥಳೀಯವಾಗಿನೇ ಅದನ್ನ ಮೊಟ್ಟೆಯನ್ನ ಖರೀದಿ ಮಾಡ್ತಾರೆ. ತಮ್ಗೆಲ್ಲರಿಗೂ ಗೊತ್ತಿದೆ, ತಾವು ಕೂಡ ಮೊಟ್ಟೆಯನ್ನ ತಿಂತೀರಿ, ನಾನಂತೂ ತಿನ್ನೋದಿಲ್ಲ. ಆದ್ರೆ ಮೊಟ್ಟೆ ಮಾರ್ಕೆಟ್ ನಲ್ಲಿ ಎಷ್ಟಕ್ಕೆ ಒಂದು ಮೊಟ್ಟೆ ಸಿಕ್ಕತ್ತೆ? ಎಂಟು ರೂಪಾಯಿಗೆ ಒಂದು ಮೊಟ್ಟೆ ಸಿಕ್ಕತ್ತೆ.
ಅಲ್ಲ, ನೀವು ತಿಂದು ನೋಡ್ರಿ, ನೀವು ತಿಂದು ನೋಡಿದ್ರೆ ಗೊತ್ತಾಗತ್ತೆ.
ನಾನ್ ಸರ್, ನಾವು ತಿನ್ನೋದಿಲ್ಲ ಸರ್, ನಾವು ತಿನ್ನಲ್ಲ ಸರ್, ನಾವು ಮುಟ್ಟೋದನ್ನೂ ಇಲ್ಲ ಸರ್.
ಮಂತ್ರಿ ತಿಲ್ದ ಏನು ನಮ್ಗೆ ಗೊತ್ತಾಗಲ್ಲ.
ಆರು ಸರ್, ನಾವು ನಾವು ಒಂದ್ ಒಂದೇ ನಿಮಿಷ ಕೇಳಿ, ನನ್ ಮಾತನ್ನ ನಾನು ಮುಗಿಸ್ತೀನಿ, ಆಮೇಲೆ ನೀವು ಮಾತಾಡಿ. ಸರ್, ಮಕ್ಕಳ ಪೌಷ್ಟಿಕಾಂಶ ಹೆಚ್ಚಾಗ್ಲಿ, ಮಕ್ಕಳು ಸದೃಢವಾಗಿ ಬೆಳಿಲಿ ಅಂತ ಹೇಳಿ ನಾವು ಮೊಟ್ಟೆಯನ್ನ ಕೊಡ್ತಾ ಇದೀವಿ.
ನೀವು ತಿನ್ನು ಪ್ರಯತ್ನ ಮಾಡೋದು ಒಳ್ಳೇದು, ಟೇಸ್ಟ್ ನೋಡೋದು.
ಸೃಷ್ಟಿ ಅನ್ನುವಂತ ಒಂದು ಯೋಜನೆಯನ್ನ ಸೃಷ್ಟಿ ಅನ್ನುವಂತ ಒಂದು ಯೋಜನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೇಳಕ್ಕೆ ತೆಗೆದುಕೊಂಡು ಬಂದು ಮೊಟ್ಟೆಯನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ.
ಆ
ಯಾಕಂತಂದ್ರೆ ಮಕ್ಕಳಲ್ಲಿ ಪೌಷ್ಟಿಕತೆ ಬರಬೇಕು, ಸದೃಢವಾಗಿ ನಮ್ಮ ಮಕ್ಕಳು ಬೆಳಿಬೇಕು ಅನ್ನೋದಕ್ಕೆ ನಾವು ಸೃಷ್ಟಿಯನ್ನ ತಗೊಂಡ್ ಬಂದ್ವಿ.
ಯಾಕೆ ಸಿಕ್ಕದಿಲ್ಲ ಆರು ರೂಪಾಯಿಗೆ ಮೊಟ್ಟೆ? ನೀವು ಹೇಳಿ ಅಗ್ರಿಕಲ್ಚರ್ ಮಾಡಿದ್ರೆ ಸಭಾಪತಿಗಳೇ, ಆರು ರೂಪಾಯಿ ಮೊಟ್ಟೆ ಸಿಕ್ಕಲ್ವಾ?
ಆರು ರೂಪಾಯಿಯಲ್ಲಿನೇ ನಾವು ಒಳ್ಳೆ ಅಂದ್ರೆ ನಮ್ಮ ಸ್ಥಳೀಯವಾಗಿ ಪೌಲ್ಟ್ರಿನಲ್ಲಿ ಸ್ಥಳೀಯವಾಗಿನೇ ಎಗ್ಗನ್ನ ನಾವು ಮೊಟ್ಟೆಯನ್ನ ಖರೀದಿ ಮಾಡ್ಕೊಳ್ತೀವಿ.
ಹಂಗಾರೆ ಕೊಳ್ತಿದ್ ಮೊಟ್ಟೆ ಕೊಡೋದಾ? ರೇಟು ರೇಟ್ ಜಾಸ್ತಿ ಆಯ್ತು ಅಂತ ಕೊಳ್ತಿದ್ ಮೊಟ್ಟೆ ಕೊಡಕ್ಕಾಗತ್ತಾ?
ಒಂದು. ಎರಡನೇದಾಗಿ ತಾವು
ತಡಿ ಅಂತ
ದಯಮಾಡಿ ಕೇಳ್ಬೇಕು ನೀವು, ಹಂಗಿದ್ರೆ ಹೆಂಗೆ
ಹೇಳ್ತಾ ಇದ್ದೀರಾ ಗುಣಮಟ್ಟದ ಆಹಾರದ ಬಗ್ಗೆ
ಹೇಳ್ತೀನಿ ಹೇಳ್ತೀನಿ ತಡಿ,
ಆಗ್ತದೆ?
ಹೇಳ್ತಾ ಇದ್ದೀರಾ, ಕೇಳಿ ಒಂಚೂರು ಸರ್, ಆಮೇಲೆ ನೀವು ಮಾತಾಡಿ, ಹಿರಿಯರು ಪ್ಲೀಸ್. ಗುಣಮಟ್ಟದ ಆಹಾರದ ಬಗ್ಗೆ ಮಾತನಾಡ್ತೀರಾ. ಕಳೆದ ಒಂಬತ್ತು ವರ್ಷದಿಂದ ನಾನು ಸದನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಕಳೆದ ಒಂಬತ್ತು ವರ್ಷದಿಂದ ಕೇಂದ್ರ ಸರ್ಕಾರ ಒಂದು ಅಂಗನವಾಡಿಗೆ ಹೋಗುವಂತ ಮಗುಗೆ ಎಂಟು ರೂಪಾಯಿ ಫಿಕ್ಸ್ ಮಾಡಿದೆ. ಕಳೆದ ಎಂಟು ವರ್ಷದಿಂದ ಈ ಒಂದು ರೇಟ್ ಅನ್ನ ರಿವೈಸ್ ಮಾಡ್ಲಿಲ್ಲ. ಏನ್ ಒಂಬತ್ತು ವರ್ಷದ ಹಿಂದೆ ಏನ್ ಪ್ರೈಸ್ ಇತ್ತು, ಈಗ ಏನ್ ಪ್ರೈಸ್ ಇದೆಯೋ ಎಲ್ಲ ಮಾನ್ಯ ಸದಸ್ಯರು ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕಾಗತ್ತೆ. ಬಟ್ ಅದು ಎಂಟೇ ರೂಪಾಯಿದಲ್ಲಿ ನಾವು ಪ್ರತಿಯೊಂದು ಪೌಷ್ಟಿಕಾಂಶವನ್ನ ಸೇರಿಸಿ ನಾವು ಕೊಡ್ತಾ ಇದ್ದೀವಿ. ಅದ್ರಲ್ಲೂ ಕೂಡ ಅರವತ್ತೊಂಬತ್ತು ಸಾವಿರ ಅಂಗನವಾಡಿಗಳು ನಮ್ಮ ರಾಜ್ಯದಲ್ಲಿ ಇದಾವೆ. ಎಲ್ಲಾನ ಸರಿಯಾಗಿದೆ, ಕರೆಕ್ಟ್ ಆಗಿ ನಾವು ಮಾಡ್ತಾ ಇದೀವಿ ಅಂತ ಹೇಳಲಿಕ್ಕೆ ನಾನು ಹೋಗ್ತಾ ಇಲ್ಲ. ಅಲ್ಲೋ ಇಲ್ಲೋ ಎಲ್ಲೋ ಒಂದು ಏನಾದ್ರೂ ತಪ್ಪಾಗಿದ್ರು ಕೂಡ ಅದನ್ನ ಕೂಡಲೇ ನಾವು ಶೀಘ್ರದಲ್ಲೇ ನಾವು ಕ್ರಮ ತಗೊಂಡಿದೀವಿ.
ಹೇಳ್ತೀನಿ.